ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರಿಗೂ ಸ್ವಾಗತ VM Fusion Worldಗೆ. ನಾನಿವತ್ತು ಬೇಬಿ ಪ್ರಾಡಕ್ಟ್ಸ್ ಬಗ್ಗೆ ಮಾತಾಡುವ ಅಂದ್ಕೊಂಡಿದ್ದೀನಿ. ನನ್ನ ಮಗುಗೆ ಯಾವ ಥರ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಿದ್ದೀನಿ ಅಂತ, skin care products especially. So let's begin. ಮೊದಲನೇದಾಗಿ ನಾನು ಯೂಸ್ ಮಾಡ್ತಿರೋದು ಬಾಡಿ ಲೋಷನ್. ಇದು Sebamed ಅಂತ ತೊಗೊಂಡಿರೋದು ಬಾಡಿ ಲೋಷನ್. ಇದಕ್ಕೆ pH 5.5 ಇದೆ and it is clinically proven also. ತುಂಬ ಡೆಲಿಕೇಟ್ ಸ್ಕಿನ್, ಎಲ್ಲ ಟೈಪ್ ಸ್ಕಿನ್ಗೂ ಒಳ್ಳೆಯದು ಇದು. ಆಮೇಲೆ ಮಕ್ಕಳಿಗೆ, ಅಷ್ಟು ಚಿಕ್ಕ ಮಕ್ಕಳಿಗೆ ಮೃದುವಾದ ಸ್ಕಿನ್ಗೆ ಯಾವುದಾದ್ರು ಲೋಷನ್ ಬಳಸೋಕ್ಕಿಂತ ಒಳ್ಳೆ ಲೋಷನ್ ಬಳಸಿದ್ರೆ ಒಳ್ಳೆಯದು. ಸೊ ಇದು ನಾನು ಒಂದು 6 ಮಂತ್ಸ್ಗೆ ಆಗೋ ಥರ ತೊಗೊಂಡಿದ್ದೀನಿ, 400 ml. ಇದ್ರ ಪ್ರೈಸ್ ನಾನು ತೊಗೊಳ್ಳುವಾಗ ಇದ್ದಿದ್ದು it's 400 ml, maybe ಗೊತ್ತಿಲ್ಲ ಎಷ್ಟು ಅಂತ. ಸೊ ಮೇ ಬಿ ನಾನು ಲಾಸ್ಟಲ್ಲಿ ಒಂದು ಹೇಳ್ತೀನಿ ಎಷ್ಟು ಪ್ರೈಸ್ ಅಂತ, ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕಲ್ಲಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಏನು ಅಂತಂದರೆ ಕ್ಲೆನ್ಸಿಂಗ್ ಬಾರ್ ಸೋಪ್. ಇದು ಯೂಶ್ವಲಿ ಸೋಪು ಬರುತ್ತೆ, ನನ್ನ ಮಗಳಿಗೆ ಬೇಕಂತೆ. ಸೊ ಆ ಸೋಪ್ ಹೆಂಗೆ ಅಂದರೆ ಸೇಮ್ ಅದೇ ಥರ pH 5.5 ಇದೆ. ಒಳ್ಳೆ ಸೋಪು ಮಕ್ಕಳಿಗೆ, ಎಲ್ಲ ಸ್ಕಿನ್ ಟೈಪ್ಗೂ ಒಳ್ಳೆಯದೇ. So from the day one ಇದನ್ನೇ ನಾನು ಯೂಸ್ ಮಾಡ್ತಿರೋದು ನನ್ನ ಮಗುಗೆ, ಅಮ್ಮೋ. ಸೊ ನೆಕ್ಸ್ಟ್ ನಾನು ಯೂಸ್ ಮಾಡ್ತಿರೋದು ಇದು ಮಸಾಜ್ ಆಯಿಲ್. ಒಂದು ನಿಮಿಷ, ನನ್ನ ಮಗುಗೆ ಬೇಕಂತೆ. ಸೊ ನೆಕ್ಸ್ಟ್ ನಾನು ಯೂಸ್ ಮಾಡ್ತಿರೋದು Sebamedದು ಮಸಾಜ್ ಆಯಿಲ್. ಈ ನೀವು ಯೂಶ್ವಲಿ ಕೋಕೋನಟ್ ಆಯಿಲ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಆಲಿವ್ ಆಯಿಲ್ ಬರುತ್ತೆ, ಆಲಿವ್ ಆಯಿಲ್ ಯೂಸ್ ಮಾಡ್ಬೋದು. ಇಲ್ಲಾಂದರೆ ನಾರ್ಮಲ್ ಈ ಥರ ಬ್ರ್ಯಾಂಡೆಡ್ ಒಂದು ಮಸಾಜ್ ಆಯಿಲ್ ತೊಗೊಳ್ಳಿ. ಸೊ ಒಳ್ಳೆ ಬ್ರ್ಯಾಂಡೆಡ್ ಇರೋದು ತೊಗೊಂಡ್ರೆ, ನಾನು ತೊಗೊಂಡಿರೋದೆಲ್ಲ Sebamed lotion, Sebamed massage oil, cleansing bar, and then even ಸೋಪುನೂ ಸೆಬಾಮೆಡ್ಡಿಂದನೇ ನಾನು ತೊಗೊಂಡಿರೋದು. Sebamed powder ಇದು. So this usually comes up to for 6 months and this is about 790 rupees.
Next, Sebamed shampoo for the hair, 150 ml. So ಎಲ್ಲ ಸೆಬಾಮೆಡ್ ಪ್ರಾಡಕ್ಟೇ ನೋಡ್ಬೋದು ನೀವು, which is good for the baby skin. So ಎಲ್ಲ ಶಾಪಿಂಗ್ ಲಿಂಕ್ ಎಲ್ಲ, ಅಮೆಝಾನ್ ಲಿಂಕ್ ಇಲ್ಲಾಂದರೆ ಯಾವ ಲಿಂಕ್, ಫಸ್ಟ್ ಕ್ರೈ ಲಿಂಕ್, ಎಲ್ಲ ಲಿಂಕು ನಾನು ಕೊಟ್ಟಿರ್ತೀನಿ. ನೀವು ಸೊ ನೀವು ಆಫ್ಲೈನ್ ತೊಗೊಳೋದಕ್ಕಿಂತ ಆನ್ಲೈನ್ ತೊಗೊಂಡ್ರೆ ಬೆಸ್ಟು, ತುಂಬ ಆಫರ್ಸ್ ಇರುತ್ತೆ. ಸೊ ನಿಮ್ಮ ಮಗುಗೆ ಒಳ್ಳೆ ಪ್ರಾಡಕ್ಟ್, ಒಳ್ಳೆ ಬ್ರ್ಯಾಂಡೆಡ್ ಪ್ರಾಡಕ್ಟ್ ಯೂಸ್ ಮಾಡಿ. ಒಳ್ಳೆ ಬ್ರ್ಯಾಂಡೆಡ್ ಅನ್ನೋದಕ್ಕಿಂತ it is chemical free products use ಮಾಡಿ, which is good for the babies, very skin delicate.